ನಮಸ್ಕಾರ. ಈ ದಿನ ನಮ್ಮ ಆ, ಜಿಲ್ಲಾ ಮಟ್ಟದಿಂದ ನಮ್ಮ ಮಹಿಳೆ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ಅರುಣಮ್ಮ ನಮ್ಮ ಜೊತೆ ಇದ್ದಾರೆ. ಕೆಜಿಎಫ್ ಅಲ್ಲಿ ನಾವು ಮಾಡ್ತಾ ಇರ್ತಕ್ಕಂತಹ ಕ್ಯಾನ್ವಾಸಿಂಗ್ಗೆ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ಅವ್ರ ಎಂಟೈರ್ ಟೀಮ್ ಜೊತೆ ಇವತ್ತು ಇಲ್ಲಿದ್ದಾರೆ.
ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷ ಅರುಣಮ್ಮ ಅಂತ. ಇವತ್ತು ನಾವು ಏನ್ ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅಣ್ಣ ಅವ್ರನ್ನ ನಮ್ಮ ಕೇಂದ್ರ ಸರ್ಕಾರದಿಂದ ಆಯ್ಕೆಯಾಗಿದೆ ಒಂದು ಎರಡು. ಇವತ್ತು ಪ್ರತಿ ಪ್ರತಿ ಮನೆಗೆ ಹೋಗಿ ನಾವು ಸೀರಿಯಲ್ ನಂಬರ್ ಎರಡು ತೆನೆ ಹೊತ್ತ ಮಹಿಳೆ ಗುರುತಿಗೆ ಮತ ಹಾಕುವಂತೆ ಎಲ್ಲರಲ್ಲೂ ನಾವು ಕೇಳ್ತಾ ಇದ್ದೀವಿ. ಇವತ್ತು ನಾವು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಆ, ರಾಧಾ ವಿಜಯ್ ಕುಮಾರ್ ಮೇಡಮ್ ಅವರ ವಾರ್ಡಲ್ಲಿ ಇವತ್ತು ಮತಯಾಚನೆ ಮಾಡಿದ್ವಿ. ಆದ ನಮ್ಮ ಎಲ್ಲ ಹೆಣ್ಮಕ್ಳು ಭಾಗವಹಿಸಿ ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಮತಯಾಚನೆ ಮಾಡಿದ್ದಾರೆ. ನಾವು ಹೋದ ಕಡೆ ಎಲ್ಲ ಮನೆಗಳಲ್ಲೂ ತುಂಬಾ ಚೆನ್ನಾಗಿದೆ ವಾತಾವರಣ. ಎಲ್ಲರೂ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಮತ ಕೊಡ್ತಾರೆ. ಮಲ್ಲೇಶ್ ಬಾಬು ಅವರು ಜಯಶೀಲರಾಗ್ತಾರೆ. ಅವರ ಒಂದು ಅಭ್ಯರ್ಥಿ ಗೆದ್ದು ಅವರು ನಮ್ಮ ನರೇಂದ್ರ ಮೋದಿ ಅವರ ಕೈ ಬಲಪಡಿಸ್ತಾರೆ. ಮತ್ತೆ ನಮ್ಮ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಇವತ್ತು ನಾವು ಗೆಲ್ಲೋದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಜಿ ಅವರು ಕೊಟ್ಟಿರ್ತಕ್ಕಂತಹ ಅನುದಾನಗಳು ಮತ್ತು ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು. ಇವತ್ತು ಕೋವಿಡ್ ಟೈಮಲ್ಲಿ ಕೋವ್ಯಾಕ್ಸಿನೇಷನ್ ಕೊಡಿಸಿದ್ದು ನಮ್ಮ ಕೇಂದ್ರ ಸರ್ಕಾರ. ಇವತ್ತು ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆ ಜಿ ಅಕ್ಕಿ ಭಾರತ್ ರೈಸನ್ನು ಕೊಡ್ತಾ ಇರೋದು ನಮ್ಮ ಕೇಂದ್ರ ಸರ್ಕಾರ. ಇವತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅವೊಂದಾಗಿದ್ದಾವೆ. ವಿಶ್ವಕರ್ಮ ಯೋಜನೆ ಫಲಾನುಭವಿಗಳು ಸುಮಾರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತೊಂಬತ್ತು ಸಾವಿರ ಜನ ಆಗಿದ್ದಾರೆ. ಇವತ್ತು ಸ್ಟೈಫಂಡ್ ಅಂತ ನಾಲ್ಕು ಸಾವಿರ ರೂಪಾಯಿ ಸಿಕ್ಕಿದೆ, ಹದಿನೈದು ಸಾವಿರ ರೂಪಾಯಿ ಮಿಷನ್ ಅದು ವೋಚರ್ ಸಿಕ್ಕಿದೆ, ಒಂದು ಲಕ್ಷ ರೂಪಾಯಿ ಸಾಲ ಸಿಕ್ಕಿದೆ ಅವರಿಗೆ. ಇವತ್ತು ಸುಮಾರು ಮನೆ ಮನೆ ಗರ್ಗರ್ ನಲ್ ಅಂದ್ಬಿಟ್ಟು ಎಲ್ಲ ಹಳ್ಳಿಗಳಲ್ಲೂ ನಲ್ಲಿನ ನಲ್ಲಿಯ ಒಂದು ಆ, ಇದು ಅಭಿಯಾನ ಆಗಿದೆ. ಅದ್ರ ಜೊತೆಗೆ ಶೌಚಾಲಯಗಳಾಗಿದ್ದಾವೆ. ಇವತ್ತು ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಹೆಣ್ಮಕ್ಳಿಗೆ ಕೊಟ್ಟಿದೆ ನಮ್ಮ ಕೇಂದ್ರ ಸರ್ಕಾರ. ಇವತ್ತು ನಮ್ಮ ಮಲ್ಲೇಶ್ ಬಾಬಣ್ಣ ಅವರು ಸೀರಿಯಲ್ ನಂಬರ್ ಎರಡು ತೆನೆ ಹೊತ್ತ ಮಹಿಳೆ ಗುರುತಿಗೆ ಜನ ಮತ ಕೊಡೋದಕ್ಕೆ ಎಲ್ಲರೂ ಒಪ್ಪಿಗೆ ಆಗಿದೆ. ನಮ್ಮ ಕೆ ಜಿ ಎಫ್ ಕ್ಷೇತ್ರದಿಂದ ಅತಿ ಹೆಚ್ಚು ಮತ ಸಿಗುತ್ತೆ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಅಂತ ಹೇಳ್ತಾ.
ಜೆ ಡಿ ಎಸ್ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬುರ್ಕಾக சீரியல் நம்பர் ரெண்டு இதுக்கான ஓட்டை கேட்டு இன்னைக்கு நாங்கள் ஃபீல்டில் போகும்போது பார்த்த விஷயம் என்னன்னா ரொம்ப நல்ல வரவேற்பு இருக்கு. இது வந்து இப்போ நாங்கள் ஜேடிஎஸ்க்காக கேட்குறோன்ற மாதிரி எங்களுக்கும் டிஃப்ரெண்ட்டாக ஃபீல் ஆகல. ஏன் அப்படின்னா எண்ட் ஆஃப் the டே இந்த ஓட்டு வந்துட்டு மோடிஜிக்கு போடுறோன்றதுனால பப்ளிக் ரொம்ப welcome பண்ணுறாங்க. நம்ம ஃபீல்டில் பார்க்கும்போது ரியாலிட்டி பார்க்கும்போது ரொம்ப நல்லா இருக்கு. அஹ் பிரகாசமான வாய் வெற்றி வாய்ப்பு இருக்கு. மிக அதிகமான வாக்குகள் கொடுத்து கேஜிஎஃப் லீடிங் கொடுத்து நம்ம மல்லேஷ் பாபுவை வெற்றி பெற செய்வோன்று இது மூலயமா உங்களுக்கு தெரிஞ்சுக்க.
ಎಲ್ರಿಗೂ ನಮಸ್ಕಾರ. ಇವತ್ತು ಟ್ವೆಂಟಿ ಫೋರ್ತ್ ವಾರ್ಡಲ್ಲಿ ಕ್ಯಾನ್ವಾಸಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಮಹಿಳಾ ಮೋರ್ಚಾದಿಂದ ಮೇಡಮ್ ಅಧ್ಯಕ್ಷರು ಅರುಣಾ ಮೇಡಮ್ ಅವರು ಬಂದರು. ನಮ್ಮ ವಾರ್ಡಿಂದ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಚೆನ್ನ ಚೆನ್ನಾಗಿದೆ. ಆಲ್ರೆಡಿ ನಾವು ಈ ಏರಿಯಾ ಕೌನ್ಸಿಲರ್ ನಾನು. ನಾವು ಎಷ್ಟು ಓಟ್ ತಗೊಂಡಿದ್ದೀವೋ ಅದಕ್ಕಿಂತ ಹೆಚ್ಚಾಗಿ ಓಟು ಮಲ್ಲೇಶ್ ಬಾಬು ಅವ್ರಿಗೆ ತಕ್ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಿಸ್ತೀವಿ.
ಸರ್,
ಮೋದಿಜಿನ ಗೆಲ್ಸಿ.
ಸೀರಿಯಲ್ ನಂಬರ್ ಎರಡು ಆ, ತೆನೆ ಹೊತ್ತ ಮಹಿಳೆಗೆ ಮಲ್
बोलो भारत माता की जय!
ಜೈ.
बीजेपी पार्टी के जेडीएस पार्टी के जय श्री राम।
ಜೈ. ಜೈ. ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಶ್ರೀರಾಮ್.
ಭಾರತ್ ಮಾತಾ ಕಿ ವಂದೇ ಮಾತರಂ ಮಾತರಂ.
ಜೈ. ಮಾತರಂ. ವಂದೇ ಮಾತರಂ.
ಭಾರತ್ ಮಾತಾ ಕಿ ವಂದೇ ಮಾತರಂ ಮಾತರಂ.
ಜೈ. ಮಾತರಂ. ವಂದೇ ಮಾತರಂ.
Four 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 four.
J D S. N D A. N D A.